ದೀಪಾವಳಿ ಹಬ್ಬದ ದಿನ ತಾಯಿ ನೆನೆದು ಕಿಚ್ಚ ಭಾವುಕರಾಗಿದ್ದಾರೆ. ತಾಯಿ ನೆನೆದು ಕಿಚ್ಚ ಸುದೀಪ್ ಭಾವುಕರಾಗಿದ್ದು ಕಳೆದ 3 ದಿನಗಳಿಂದ ತುಂಬಾ ಭಾರವಾಗುತ್ತಿದೆ ಎಂದಿದ್ದಾರೆ. ಸ್ಯಾಂಡಲ್ವುಡ್ ಸ್ಟಾರ್ kiccha sudeep ದೀಪಾವಳಿ ಹಬ್ಬದ ದಿನ ತಾಯಿಯನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ. ತಾಯಿ ನೆನೆದು ಕಿಚ್ಚ ಸುದೀಪ್ ಭಾವುಕ ಪೋಸ್ಟ್ ಒಂದನ್ನು ಹಾಕಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಕಳೆದ 3 ದಿನಗಳಿಂದ ತುಂಬಾ ಭಾರವಾಗ್ತಾ ಇದೆ. ಈ ಒಂದು ಹಬ್ಬದ ಸಂಭ್ರಮದಲ್ಲಿ ತಾಯಿಯನ್ನ ನೆನೆದು ಕಿಚ್ಚ ಸುದೀಪ್ ಅವರು ಕಣ್ಣೀರಿಟ್ಟಿದ್ದಾರೆ. ಪೋಸ್ಟ್ ಮಾಡುವ ಮುಖೇನ ತುಂಬಾ ಭಾರವಾಗ್ತಾ ಇದೆ ಮನಸ್ಸಿಗೆ ಅಂತ ಕಣ್ಣೀರಿಟ್ಟಿದ್ದಾರೆ. ಪ್ರತಿ ನಿಮಿಷವೂ ಕಳೆದ ವರ್ಷದ ಅದೇ ಗಂಟೆಗಳನ್ನು ಪ್ರತಿಧ್ವನಿಸುತ್ತಿದೆ. ಅಮ್ಮ ಯಾವಾಗಲೂ ನನ್ನ ಹೃದಯದಲ್ಲಿ ಇರ್ತಾರೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಮ್ಮ, ತುಂಬ ಮಿಸ್ ಮಾಡ್ಕೊಳ್ತಿದ್ದೇನೆ ಅಂತ ಪೋಸ್ಟ್ ಹಾಕಿದ್ದಾರೆ ಬರೆದು. ಪ್ರತಿ ಪಾಠ, ಪ್ರತಿ ನಗು, ಪ್ರತಿ ಅಪ್ಪುಗೆಗೆ ಧನ್ಯವಾದಗಳು. ನೀವು ಪೋಸ್ಟ್ನ ದೃಶ್ಯದಲ್ಲಿ ಗಮನಿಸ್ಬೋದು. ನೀವು ಹೇಳಿಕೊಟ್ಟ ಬದುಕಿನ ಪಾಠ ನಾನು ಅಳವಡಿಸಿಕೊಳ್ಳುತ್ತೇನೆ. ಎಕ್ಸ್ನಲ್ಲಿ ಈ ಕುರಿತು ಪೋಸ್ಟ್ ಮಾಡಿರುವಂಥ ನಟ ಕಿಚ್ಚ ಸುದೀಪ್ ಪೋಸ್ಟ್ ಮಾಡುವ ಮುಖೇನ ಬೇಜಾರಾಗಿದ್ದಾರೆ ತಾಯಿ ಕಳೆದುಕೊಂಡು ಪಾಪ. ಬನ್ನಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ಕೀರ್ತಿ ಪಾಟೀಲ್. ಕೀರ್ತಿ, ದೀಪಾವಳಿ ಹಬ್ಬದ ದಿನ ತಾಯಿ ನೆನೆದು ಕಿಚ್ಚ ಭಾವುಕರಾಗಿರುವಂಥದ್ದು, ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಅಂತ?
ಕಾರ್ತಿಕ್, ಪ್ರತಿ ಬಾರಿ ಸುದೀಪ್ ಅವರು ತಮ್ಮ ತಾಯಿಯನ್ನ ಪ್ರತಿ ಕ್ಷಣ ನೆನ್ಸ್ಕೊಳ್ತಿರ್ತಾರೆ. ಅದರಲ್ಲೂ ಸಹ ತೀರಾ ಹತ್ತಿರವಾದಂತಹ ಜೀವ ಅವರಿಗೆ ಅಂತ ಹೇಳಿದ್ರೆ ಅವ್ರ ತಾಯಿನೇ. ಹೀಗಾಗಿ ದೀಪಾವಳಿ ಹಬ್ಬದಂದು ತಾಯಿನ ನೆನೆದು ಅವರು ಪೋಸ್ಟ್ ಮಾಡಿರುವಂತದ್ದು ಬಹಳ ಭಾವುಕರಾಗಿ ತಾಯಿ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. ಹಿಂದೆ ಅಷ್ಟೇ ಬಿಗ್ ಬಾಸ್ ವೇಳೆನೂ ಸಹ ಪ್ರೆಸ್ ಮೀಟ್ ಅಲ್ಲಿ ಇರಬಹುದು ಅಥವಾ ಬೇರೆ ಈವೆಂಟ್ಸ್ ಗಳಲ್ಲಿ ತಾಯಿ ಬಗ್ಗೆ ಏನಾದ್ರು ಪ್ರಶ್ನೆ ಕೇಳಿದಾಗ ಭಾವುಕರಾಗುವಂತದ್ದು ಸಹಜ. ಅದರಲ್ಲೂ ಅವ್ರು ಹೇಳ್ತಾರೆ, ತಾಯಿ ಬಗ್ಗೆ ಕೇಳಿದ್ರೆ ನನ್ಗೆ ಮೊದಲನೇದಾಗಿ ಕಣ್ಣೀರ್ ಬರುತ್ತೆ ಅನ್ನುವಂಥದ್ದನ್ನ ಅವರು ಹೇಳೇ ಹೇಳ್ತಾರೆ. ಅದರಲ್ಲೂ ದೀಪಾವಳಿ ಹಬ್ಬದಂದು ಅವರು ತಾಯಿ ಹೇಳಿಕೊಟ್ಟಂತಹ ಬದುಕಿನ ಪಾಠವನ್ನ ನಾನು ಯಾವತ್ತಿಗೂ ಮರೆಯೋದಿಲ್ಲ, ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತೀನಿ, ಇದು ಪ್ರಾಮಿಸ್ ಅನ್ನುವಂಥದ್ದನ್ನ ಅವರು ಪೋಸ್ಟ್ ಮುಖೇನ ಬರೆದುಕೊಂಡಿರುವಂತದ್ದು. ಅದರಲ್ಲೂ ಸಹ ತಮ್ಮ ಖಾತೆ ಎಕ್ಸ್ ಖಾತೆಯಲ್ಲಿ ಅವರು ಟ್ವೀಟ್ ಮಾಡಿರುವಂತಹ ರೀತಿ ಹೀಗಾಗಿದೆ. ಅಂದ್ರೆ ಕಳೆದ 3 ದಿನಗಳಿಂದ ನನಗೆ ಯಾಕೋ ಒಂದ್ ರೀತಿ ಭಾವುಕತೆಯಿಂದ ನಾನು ಕಾಣ್ತಿದ್ದೀನಿ. ಪ್ರತಿ ನಿಮಿಷ ಪ್ರತಿ ಗಳಿಗೆ ಏನೇ ಕೆಲಸ ಮಾಡಿದ್ರು ಸಹ ನನ್ನ ತಾಯಿನೇ ನನಗೆ ನೆನಪಾಗ್ತಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿ ಹೆಜ್ಜೆಯಲ್ಲೂ ಸಹ ಅವರ ತಾಯಿನೇ ಅವ್ರಿಗೆ ಸ್ಫೂರ್ತಿಯಾಗಿರುವಂತದ್ದು. ಬಿಗ್ ಬಾಸ್ ಸಂದರ್ಭದಲ್ಲೂ ಸಹ ಯಾವುದೇ ಯಾವುದೇ ಎಪಿಸೋಡ್ಗಳನ್ನ ಅವರು ತಪ್ಪದೇ ನೋಡ್ತಾ ಇದ್ರು. ಏನಾದ್ರೂ ತಿದ್ದಿ ನಡಿಬೇಕು, ಏನಾದ್ರೂ ಸರಿ ಮಾಡ್ಬೇಕು ಅಂತ ಹೇಳಿದ್ರೆ ನಾನು ಬಿಗ್ ಬಾಸ್ ಅಲ್ಲಿ ಇರುವಂತ ಸಂದರ್ಭದಲ್ಲಿ ಕಂಟೆಸ್ಟೆಂಟ್ ಗಳಿಗೆ ನಾನು ಬುದ್ಧಿ ಹೇಳ್ತೀನಿ, ಆದ್ರೆ ಮನೆಯಲ್ಲಿ ನನ್ನ ತಾಯಿ ಬಿಗ್ ಬಾಸ್ ಆಗಿ ನನಗ್ ಬುದ್ಧಿ ಹೇಳ್ತಾರೆ ಅನ್ನುವಂಥದ್ದನ್ನ ಅವರು ಪ್ರತಿ ಬಾರಿ ಹೇಳ್ಕೊಳ್ತಿದ್ರು. ಹೀಗಾಗಿ ಈ ವರ್ಷವೂ ಸಹ ತಾಯಿನ ನೆನೆದು ಭಾವುಕರಾಗಿ ಪೋಸ್ಟ್ ಮಾಡಿರುವಂತದ್ದು ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಕೀರ್ತಿ.